Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಮೆಹಂದಿ ಡಿಸೈನ್ ನೋಡ್ತಾ ಇದ್ದೀವಿ. ಇವತ್ತು ನಾವು ಹ್ಯಾಂಡಲ್ಲಿ ಹಾಕ್ತಾಯಿಲ್ಲ, ಕೈಯಲ್ಲಿ ಹಾಕ್ತಾಯಿಲ್ಲ. ಒಂದು A4 ಶೀಟಲ್ಲಿ ಒಂದು ಡಿಸೈನ್ ಮಾತ್ರ ಡ್ರಾ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಹೇಗೆ ಡ್ರಾ ಮಾಡ್ತಾಯಿದ್ದೀನಿ ಅಂತ ನೋಡಿ. 2 ಲೀವ್ಸ್ ಥರ ಹಾಕಿ ಒಂದು ಸ್ಪೈರಲ್ ಹಾಕಿ, ಸ್ಪೈರಲ್ ಸುತ್ತಲೂ ಸ್ಮಾಲ್ ಪೆಟಲ್ಸ್ ಥರ ರೋಸ್ ಥರ ಕಾಣಿಸ್ಬೇಕು ಅನ್ನೋದಕ್ಕೋಸ್ಕರ 3 ಸ್ಮಾಲ್ ಪೆಟಲ್ಸ್ ಹಾಕಿ, ಆಮೇಲೆ 5 ಪೆಟಲ್ಸ್ ಇಲ್ಲ 6 ಪೆಟಲ್ಸ್ ಹಾಕ್ಕೋಬೋದು, ನಿಮ್ಮ ಇಷ್ಟ ಅದು. ನಾನು 5 ಪೆಟಲ್ಸ್ ಯೂಸ್ ಮಾಡ್ತಾಯಿದ್ದೀನಿ. ಒಂದು ರೋಸ್ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈಗ ಆ ಫ್ಲವರ್ನಲ್ಲೆಲ್ಲ ಫಿಲ್ ಮಾಡ್ತೇನೆ ನಾನು. ಸಣ್ಣ ಸಣ್ಣ ಲೈನ್ಸ್ ಹಾಕಿ ಪೆಟಲ್ಸ್ ಫುಲ್ಲು ಫಿಲ್ ಮಾಡ್ತೀನಿ, ಫಿಲ್ಲಿಂಗ್ ಕೊಡ್ತಿದ್ದೀನಿ. ಫಿಲ್ಲಿಂಗ್ ಕೊಟ್ಟಾಯ್ತು. ಈಗ ಬಂದು ಆ ಪೆಟಲ್ಸ್ ಬಂದು ಬ್ರಾಡ್ ಮಾಡ್ತಾಯಿದ್ದೀನಿ. ಬ್ರಾಡ್ ಲೈನ್ ಹಾಕಿ 5 ಪೆಟಲ್ಸು ಬ್ರಾಡ್ ಮಾಡಿ ಹಾಕ್ತಾಯಿದ್ದೀನಿ. ಆ ರೀತಿ ಮಾಡಿದ್ಮೇಲೆ ಹೇಗಿರುತ್ತೆ ಅಂತ ನೋಡಿ ಒಂದ್ಸಲಿ ಮಾಡಿ ಮುಗಿಸಿದ್ದಾಯಿತು. ಈಗ ಒಳಗಡೆ ಇರೋ ಲೀವ್ಸು ಮತ್ತು ಪೆಟಲ್ಸ್, ಸ್ಮಾಲ್ ಪೆಟಲ್ಸ್ ಇದೆಯಲ್ಲ, ಅದನ್ನು ಸ್ವಲ್ಪ ಬ್ರಾಡ್ ಮಾಡ್ತಾಯಿದ್ದೀನಿ. ಬ್ರಾಡ್ ಲೈನ್ ಥರ ಹಾಕಿ ದಪ್ಪವಾಗಿ ಕಾಣಿಸ್ಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ತಿಕ್ಕಾಗಿ ಹಾಕ್ತಾಯಿದ್ದೀನಿ. ಈಗ ಒಂದು ಸ್ಪೈರಲ್ ಹಾಕ್ತಾಯಿದ್ದೀನಿ. ಸ್ಪೈರಲ್ ಹಾಕಿ ಸ್ಮಾಲ್ ಹಾರ್ಮ್ಸ್ ಕೊಟ್ಟು ಒಂದು ಫ್ಲವರ್ ಮೇಕ್ ಮಾಡ್ತಾಯಿದ್ದೀನಿ. ಬಿಗ್ ಡಾಟ್ಸ್ ಥರ ಒಂದು ಪೆಟಲ್ಸ್ ರೆಡಿ ಮಾಡ್ತಾಯಿದ್ದೀನಿ ನಾನು. ಡಾಟ್ಸ್ ಆಯಿತು. ಇವಾಗ ಮೇಲೆ ಒಂದು ಲೈನು ಫ್ಲವರ್ ಪೆಟಲ್ಸ್ ಥರ ಸ್ಮಾಲಾಗಿ ಕೊಟ್ಟು, ಈಗ ಮೇಲೆ ಅಲ್ಲಿ ಬ್ರಾಡಾಗಿ ತಿಕ್ಕಾಗಿ ಕೊಟ್ಟನಲ್ಲ, ಅದೇ ರೀತಿ ಇಲ್ಲೂ ತಿಕ್ನೆಸ್ ಆಗಿ ಕೊಡ್ತಾಯಿದ್ದೀನಿ. ಕೊಟ್ಟಾಯಿತು. ಈಗ ಒಂದು ಹಾಫ್ ಸರ್ಕಲ್ ಹಾಕ್ಕೊಂಡು ಜಿಗ್ಜಾಗ್ ಥರ ಹಾಕಿ ಚೆಕ್ಸ್ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಮತ್ತೆ ಒಂದು ಲೈನ್ ಹಾಕಿ ಚಿಕ್ಕ ಚಿಕ್ಕ ಹಾರ್ಮ್ಸ್ ಹಾಕಿ ಕಾಫಿ ಬೀನ್ಸ್ ಟೈಪಲ್ಲಿ ಒಂದು ಶೇಪ್ ಕೊಡ್ತಾಯಿದ್ದೀನಿ.
ಸುತ್ತಲೂ ಕೊಟ್ಟಾಯಿತು. ಈಗ 3 ಸೈಡ್ ವೈನ್ಸ್ ಹಾಕ್ತಾಯಿದ್ದೀನಿ. ಒಂದು ಲೀವ್ಸ್ ಥರ ಕಾಣಿಸುತ್ತೆ ಅದು, ಸ್ಮಾಲ್ ಲೀವ್ಸ್ ಥರ ಒಂದು ಶೇಪ್ ಕಾಣಿಸುತ್ತೆ. ಈಗ ಒಂದು ಸ್ಪೈರಲ್ ಹಾಕಿ ಚಿಕ್ಕ ಹಂಸ್ ಹಾಕಿ ಡಾಟ್ಸ್ ಇಟ್ಟು ಒಂದು ಫ್ಲವರ್ ಮಾಡಿದ್ದೀನಿ. ಲಾಂಗ್ ವಿಡಿಯೋ ಆಗಬಾರ್ದು ಅನ್ನೋದಕ್ಕೋಸ್ಕರ ಕಟ್ ಮಾಡಿ ಕಟ್ ಮಾಡಿ ಹಾಕಿದ್ದೀನಿ. ಸೊ ಇಲ್ಲಿ ಬಂದು 2 ಸರ್ಕಲ್ ಹಾಕಿ ಸೆಂಟ್ರಲ್ ಮಾತ್ರ ಬಿಗ್ ಡಾಟ್ಸ್ ಇಟ್ಟು ಆ ರೌಂಡ್ ಸುತ್ತಲೂ ಸ್ಮಾಲ್ ಡಾಟ್ಸ್ ಇಡ್ತಾಯಿದ್ದೀನಿ. ಈಗ ವೈನ್ಸ್ ಥರನೇ ಇದು 5 ವೈನ್ಸ್ ಬರುತ್ತೆ ಇದರಲ್ಲಿ. ಸಾರಿ, ಇದರಲ್ಲಿ 3 ವೈನ್ಸ್ ಹಾಕಿದ್ದೀನಿ. ಮತ್ತು ಇನ್ನೊಂದು ಲೈನಲ್ಲಿ ಬಂದು 5 ವೈನ್ಸ್ ಬರೋ ಥರ ಹಾಕಿರೋದು. ಈಗ 3 ಸ್ಪೈರಲ್ಸ್ ಹಾಕಿ ಆ ಸ್ಪೈರಲ್ಸ್ ಸೆಂಟ್ರಲ್ಲಿ ಚಿಕ್ಕ ಚಿಕ್ಕ ಫ್ಲವರ್ಸ್ ಥರ ಬರೋ ಥರ ಮಾಡಿದ್ದೀನಿ. ಹಾಫ್ ಫ್ಲವರ್ ಥರ ಕಾಣಿಸುತ್ತೆ ಅದು. ಈಗ ಆ ಕಡೆ 3 ಡಾಟ್ಸು, ಈ ಕಡೆ 3 ಡಾಟ್ಸು ಇಟ್ಟು ಮುಗಿಸಿದ್ದೀನಿ ಅದನ್ನು. ಈಗ ಬಂದು ಇಲ್ಲಿ ವೈನ್ಸ್ ಡಿಸೈನ್ ಹಾಕ್ತಾ ಇರೋದು. ಒಂದು ಲಾಂಗಾಗಿ ಒಂದು ಕರ್ವ್ ಶೇಪಲ್ಲಿ ದೊಡ್ಡ ವೈನ್ಸ್ ಹಾಕಿ ಇವಾಗ ಎರಡು ಸೈಡು ಚಿಕ್ಕ ಚಿಕ್ಕ ವೈನ್ಸ್ ಬರೋ ಥರ ಡಿಸೈನ್ ಇದು ಹಾಕಿದ್ದಾಯಿತು. ಇದರಲ್ಲಿ ಬಂದು 5 ವೈನ್ಸ್ ಬರೋ ಥರ ಹಾಕಿರೋದು. ಓಕೆ, ಈಗ ಬಂದು ಲೀವ್ಸ್ ಶೇಪ್ ಕೊಡ್ತಾ ಇರೋದು. ಎರಡೆರಡು ಲೀವ್ಸ್ ಮಾತ್ರ ಕೊಡ್ತಾ ಇದ್ದೀನಿ. ಒಂದು ಬೇರೆ ಶೇಪ್ ಇರುತ್ತೆ, ಇನ್ನೊಂದು ಬೇರೆ ಶೇಪಲ್ಲಿರುತ್ತೆ.
ಸೊ ಈ ಹಾಫ್ ಸರ್ಕಲ್ ಥರ ಎರಡು ಹಾಕಿ ಬಿಗ್ ಡಾಟ್ಸ್ ಇಟ್ಟಿದ್ನಲ್ಲ, ಅಲ್ಲಿ ಮತ್ತೆ ಇನ್ನೊಂದು ಸ್ಪೈರಲ್ ಕೊಟ್ಟು ಹಾರ್ಮ್ಸ್ ಕೊಟ್ಟು ಮೂರು ಲೀವ್ಸ್ ಹಾಕ್ತಾಯಿದ್ದೀನಿ ಅಲ್ಲಿ. ಲೀವ್ಸ್ ಒಳಗಡೆ ಸಣ್ಣ ಸಣ್ಣ ಲೈನ್ಸ್ ಹಾಕಿ ಫಿಲ್ ಮಾಡಿಬಿಟ್ಟು ಆ ಲೀವ್ಸ್ ಔಟ್ಲೈನ್ನ ತಿಕ್ಕಾಗಿ ಒಂದು ಲೈನಲ್ಲಿ ಬ್ರಾಡ್ ಮಾಡ್ತೀನಿ ಅದನ್ನು. ಓಕೆ ಫ್ರೆಂಡ್ಸ್, ಫುಲ್ಲಾಗಿ ಹಾಕಿದ್ದಾಯಿತು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank.